ನೋಡಿ ಫ್ರೆಂಡ್ಸ್, ಈ ದೀಪಗಳು ಇವತ್ತು ಬೆಳಗ್ಗೆ ಸೋಮವಾರ 9 ಗಂಟೆಗೆ ಹಚ್ಚಿರೋದು, ಪೂಜೆ ಮಾಡಿ ವಾರ ಮಾಡಿ. ಆದರೆ ಇವಾಗ ರಾತ್ರಿ 9 ಗಂಟೆ ಆಗಿದೆ, ಆದ್ರೂ ಎಷ್ಟು ನೀಟಾಗಿ ಉರಿತಾ ಇದೆ ನೋಡಿ ನಮ್ಮ ಮನೇಲಿ. ನೋಡಿ, ಏನೇ ಒಂದು ಕೆಲಸ ಕಾರ್ಯ ಮಾಡಿದ್ರೂ ಭಕ್ತಿಯಿಂದ ಪ್ರೀತಿಯಿಂದ ದೇವ್ರು ಮೆಚ್ಚೋ ಥರ ಮಾಡಬೇಕು ಅನ್ನೋದು ಇದಕ್ಕೆ. ನೀವೇನೇ ಮಾಡಿ ದೇವ್ರನ್ನ ಮೆಚ್ಚಿಸಿ, ಜನರನ್ನ ಮೆಚ್ಚಿಸಬೇಡಿ. ನೋಡಿ, ನಾನು ಇವತ್ತು ಬೆಳಿಗ್ಗೆ ಹಚ್ಚಿರೋ ದೀಪ ಇನ್ನೂ ಹೀಗೆ ಉರಿತಾ ಇದೆ, ಎಷ್ಟು ಖುಷಿಯಾಗುತ್ತೆ. ಎಣ್ಣೆ ಹಾಕಿದ್ರೆ ಮತ್ತೆ ನಾಳೆ ಬೆಳಿಗ್ಗೆವರೆಗೂ ಹೀಗೆ ಉರಿತಾ ಇರುತ್ತೆ, ಕೆಡೋದೇ ಇಲ್ಲ. ಕೆಲವ್ರ ಕೈಲಿ ಉರಿಯಲ್ಲ, ಕೆಟ್ಟೋಗುತ್ತೆ ದೀಪ. ತುಂಬ ಕಷ್ಟಪಟ್ಟು ಹಚ್ಚುವಾಗಲೇ ಕಷ್ಟ ಕೊಟ್ಬಿಡುತ್ತೆ. ನನ್ನ ಕೈಲಿ ಹಂಗಲ್ಲ, ಹಚ್ಚುತ್ತಿದ್ದಂಗೆ ದೀಪ ಹತ್ಕೊಳ್ಳುತ್ತೆ. ನೋಡಿ ಉರಿತಾ ಇದೆ, ನೈಟ್ ಆಗಿದೆ, ನಂಬಲ್ಲಲ್ಲ ನೀವು. ನೋಡಿ ಕತ್ಲಾಗಿದೆ, ಎಲ್ಲ ಬೀದಿ ಲೈಟ್ಗಳೆಲ್ಲ ಕಾಣಿಸುತ್ತಲ್ಲ ನೋಡಿ, ಬೀದಿ ಲೈಟ್ಗಳೆಲ್ಲ ಹಾಕಿದ್ದಾರೆ, ಕತ್ತಲೆ ಆಗಿದೆ. ಇನ್ನೇನು 9:15 ಆಗ್ತಾ ಬಂತು. ಮಾರ್ನಿಂಗ್ ಹಚ್ಚಿರೋದು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ತುಂಬ ಖುಷಿ ಆಗುತ್ತೆ. ದೇವ್ರಿಗಾದರೂ ನಮ್ಮ ಮೇಲೆ ಕರುಣೆ ಇದೆಯಲ್ಲ, ನಮ್ಮ ಮನಸ್ಸು ಅರ್ಥ ಆಗುತ್ತಲ್ಲ, ನಮ್ಮ ಮನೆ ಬೆಳಕಾಗಿಡ್ತಾನಲ್ಲ ಭಗವಂತ ಅಂತ ತುಂಬ ಖುಷಿಯಾಗತ್ತೆ. ನೀವು ಅಷ್ಟೇ, ಏನೇ ಒಂದು ಕೆಲಸ ಮಾಡಿದ್ರು ಕಾರ್ಯ ಮಾಡಿದ್ರು ಭಕ್ತಿಯಿಂದ ಪ್ರೀತಿಯಿಂದ ಮಾಡಿ. ಅನ್ನೋರು ನಾವು ಹೆಂಗಿದ್ರು ಅಂತಾರೆ, ಏನೋ ನನ್ನ ಖುಷಿ. ಬಾಯ್, ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜೆನ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ಮಾಡಬೇಕು. ಯಾರೋ ಪೂಜೆ ಮಾಡ್ತಾರೆ, ನಾವು ಅವ್ರಿಗಿಂತ ಜೋರಾಗಿ ಮಾಡಬೇಕು. ಆಮೇಲೆ ನಮ್ಮ ಮನೆ ಹತ್ರ ಒಬ್ಬರಿದ್ದಾರೆ, ಏನು ಗೊತ್ತಾ, ಅವ್ರನ್ನ ಪೂಜೆ ಮಾಡೋದಕ್ಕೆ ಮುಂಚೆಗೆ ಪೂಜೆ ಮಾಡಿಬಿಡ್ಬೇಕು, ಬಾಗಿಲು ತೊಳೆದ್ಬಿಡ್ಬೇಕು, ಫಸ್ಟ್ ಮಾಡಿಬಿಡ್ಬೇಕು, ಫಸ್ಟು ಕಡ್ಡಿ ಹಚ್ಬಿಡ್ಬೇಕು. ಹಚ್ಬಿಟ್ಟು ಏನು ಮಾಡ್ತೀರಿ ಸವಿತಾ ಅಂತ ಬಂದ್ಬಿಡ್ತಾರೆ. ನನಗಿಂತ ಮೊದಲೇ ಪೂಜೆ ಮಾಡಿದ ದಿವಸ, ಪೂಜೆ ನನಗಿಂತ ಮೊದಲೇ ಮಾಡಿಲ್ಲ ಅಂದ ದಿವಸ ನಾನೇ ಹುಡಿಕೊಂಡೋಗ್ಬೇಕು, ಆಯ್ತೇನ್ರಿ ಪೂಜೆ ಎಲ್ಲ ಅಂತ. ಹಾಗೆ ಆ ಥರ ಎಲ್ಲ ಇರಬಾರ್ದು, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ನಮ್ಮ ಕೆಲಸ, ನಮ್ಮ ಮನೆ, ನಮ್ಮ ಕಾರ್ಯಗಳು ನಾವು ಮಾಡ್ಕೋಬೇಕು.
ಬಾಯ್, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಬೆಳಗ್ಗೆಗೂ ಇದೇ ಥರ ದೀಪ ಉರಿತಾ ಇದ್ದರೆ ಮತ್ತೆ ಒಂದು ವಿಡಿಯೋ ಮಾಡಾಕ್ತೀನಿ, ಆಯಿತಾ? ನಿಮ್ಮ ಮನೇಲಿ ನೀವು ದೀಪ ಅಂಟಿಸಿದ್ರೆ ಎಷ್ಟೊತ್ತು ಉರಿಯುತ್ತೆ ನನಗೆ ಹೇಳಿ ನೋಡೋಣ. ನಾನು ಜಾಸ್ತಿ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತೀನ, ನೀವು ಜಾಸ್ತಿ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅಂತ, ಆಯಿತಾ? ಕಮೆಂಟ್ ಹಾಕಿ ನಿಮ್ಮ ಮನೆಗಳಲ್ಲಿ ಎಷ್ಟೊತ್ತು ದೀಪ ಉರಿಯುತ್ತೆ ಅಂತ. ಗುಡ್ ನೈಟ್, ಎಲ್ಲರಿಗೂ ಒಳ್ಳೆಯದಾಗಲಿ.